ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬೇಗನೆ ಎದ್ದಿದ್ದೀನಿ, 4 ಗಂಟೆಗೇ. ಯಜಮಾನ್ರು ಡ್ಯೂಟಿಗೆ ಹೋಗೋಕ್ಕೆ ಅಂತ ಅವರು ಬೇಗ ಎದ್ರಲ್ಲ ಅಂತ ನಾನು ಬೇಗ ಎದ್ದು, ನಮ್ಮ ನಿತ್ಯ ಕರ್ಮ ಎಲ್ಲ ಮುಗಿಸಿ, ನಾನು ಮುಖ ತೊಳೆದು, ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ, ಬೇಗನೆ ಇವತ್ತು ಮನೆ ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸಿ, ಆಮೇಲೆ ಅಡುಗೆ ಮನೆಗೆ ಬಂದಿದ್ದೀನಿ ಇವತ್ತು. ಸ್ಟವ್ ಎಲ್ಲ ಒರೆಸಿ, ಇವಾಗ ಪಾತ್ರೆ ಅಂತೂ ನಾನು ರಾತ್ರಿನೇ ಎಲ್ಲ ತೊಳೆದು ಇಟ್ಟಿರ್ತೀವಿ. ಮತ್ತು ರಾತ್ರಿನೂ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ. ಆದರೂ ಬೆಳಗ್ಗೆನೂ ಕ್ಲೀನ್ ಮಾಡಬೇಕಲ್ಲ. ನಾವು ಮುಖ ತೊಳೆದೇ ನಾವು ಸ್ಟವ್ವ ಒರೆಸ್ಬೇಕು, ಕ್ಲೀನ್ ಮಾಡಬೇಕು. ಮುಖ ತೊಳೆದೇ ನಾವು ಸ್ಟವ್ ಒರ್ಸೋಕೆ ಹೋಗಬಾರ್ದು. ನೋಡಿ, ಯಜಮಾನ್ರು ಹಾಲೆಲ್ಲ ತಂದುಕೊಟ್ಟಿದ್ದಾರೆ. ನಾವು ಯಾವಾಗಲೂ ಇದೇ ಹಾಲೇ ತೊಗೊಬರೋದು. ಬೇರೆ ಬ್ಲೂ ಕಲರ್ ಪ್ಯಾಕೆಟೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೊಗೊಳೋದಿಲ್ಲ ನಾವು. ಇದೇ ಹಾಲು ತೊಗೊಬರೋದು. ಇದು ಸ್ವಲ್ಪ ಗಟ್ಟಿ ಇರುತ್ತೆ ಹಾಲು. ಸ್ಪೆಷಲಲ್ಲೇ ಗ್ರೀನ್ ಕವರ್ ಬರುತ್ತೆ ನೋಡಿ, ಅದು ಚೆನ್ನಾಗಿರುತ್ತೆ. ಹಂಗಾಗಿ ನಾವು ಇದನ್ನೇ ಹೆಚ್ಚಿಗೆ ತರೋದು. ನೋಡಿ, ಇವಾಗ ನಾನು ಕಾಫಿ ಮಾಡೋಕ್ಕೆ ಅಂತ ಹಾಲು ಕಾಯಕ್ಕೆ ಇಡ್ತಾಯಿದ್ದೀನಿ. ಹೊರಗಡೆ ತುಂಬ ಚಳಿ ಅಂದರೆ ಚಳಿ, ಅದಕ್ಕೆ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತ ಮಾಡ್ತಾಯಿದ್ದೀನಿ. ಯಜಮಾನ್ರಿಗೆ ಕಾಫಿ ಕುಡ್ಕೊಂಡು ಹೋಗ್ರಿ ಅಂದೆ. ಅವರು ನನಗೇನು ಬೇಡ, ಅಲ್ಲೆಲ್ಲಾದರೂ ಕುಡ್ಕೋತೀನಿ, ಟೈಮ್ ಆಗುತ್ತೆ ಅಂತ ಅವರು ಡ್ಯೂಟಿಗೆ ಹೊರಡ್ತಿದ್ದಾರೆ. ನಾನು ಸ್ಟವ್ ಮೇಲೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಯಜಮಾನ್ರು ಹೋದ್ಮೇಲೆ ನೆಲ ಒರೆಸ್ಬಾರ್ದು ಅಂದ್ಬಿಟ್ಟು ಅವ್ರು ಇದ್ದಂಗೆ ನಾನು ಕಸ ಎಲ್ಲ ಗುಡಿಸಿ ನೆಲ ಒರೆಸಿದ್ದೀನಿ. ನೆಲ ಒರೆಸ್ಬೇಕಾದ್ರೆ ಜಾನಿನ ಹೊರಗಡೆ ಕಟ್ಟಿದ್ದೆ. ಚಳಿ ಬೇರೆ, ತುಂಬ ಚಳಿ ಇದೆ. ಅದಕ್ಕೆ ಅವನಿಗೆ ನಾನು ಕೆಳಗಡೆ ಒಂದು ಮ್ಯಾಟ್ ಹಾಕಿ ಕಟ್ಟಿದ್ದೀನಿ. ಆ ಮ್ಯಾಟ್ ಮೇಲೆ ಕುತ್ಕೊಳ್ಳಿ ಅಂತ, ಆಮೇಲೆ ಒಳಗೆ ಬಿಡೋಣ ಅಂತ ಅಲ್ಲಿ ಕಟ್ಟಿದ್ದೀನಿ ಅಷ್ಟೇ. ನೋಡಿ, ನಮ್ಮ ಮನೆಯವರು ಡ್ಯೂಟಿಗೆ ಹೋಯ್ತಿದ್ರೆ ಅವ್ನು ಎಷ್ಟು ಆಟ ಮಾಡ್ತಾ ಇದ್ದಾನೆ. ನಮ್ಮ ಮನೆಯವರು ಅವನಿಗೆ ಟಾಟಾ ಹೇಳ್ಬಿಟ್ಟು ಡ್ಯೂಟಿಗೆ ಹೊರಡ್ತಿದ್ದಾರೆ. ಆದರೂ ನೋಡಿ, ಅಲ್ಲಿ ಅವನು ಎಷ್ಟು ಇದು ಆಟ ಮಾಡ್ತಿದ್ದಾನೆ. ಅವ್ರು ಕೆಳಗಡೆ ಹೋದ್ರೂ ಅಲ್ಲಿ ಗ್ಲಾಸ್ ಮೇಲೆ ಹತ್ತಿ ನೋಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾನೆ ಅವನು. ನಮ್ಮ ಮನೆಯವರು ಅಂದರೆ ಅವನಿಗೆ ಅಷ್ಟು ಇಷ್ಟ. ನೋಡಿ, ಅಲ್ಲಿ ಹೆಂಗೆ ಮಾಡ್ತಿದ್ದಾನೆ. ಬಿಡಲಿ ಅಂತ ಬಿಟ್ಟರೆ ಅವನು ಕೆಳಗಡೆ ಹೋಗ್ತಾನೆ. ಅದಕ್ಕೋಸ್ಕರ ಕಟ್ಟಿದ್ದೀನಿ ನಾನು. ನಮ್ಮ ಮನೆಯವರು ಇವಾಗ ಹೊರಟ್ರು ಡ್ಯೂಟಿಗೆ. ಈಗ 5:30 ಟೈಮು. ಸ್ವಲ್ಪ ಕೆಲಸ ಇದೆ, ಬೇಗ ಯಾವುದೋ ಪರ್ಸ್ನಲ್ ಬಾಡಿಗೆ ಎಲ್ಲ ಇದೆ ಅಂದ್ಬಿಟ್ಟು ಅವರು ಬೇಗ ಹೊರಟ್ರು, ಹೋಗ್ತಿದ್ದಾರೆ ನೋಡಿ. ಇನ್ನು ನಾವು ಅವ್ರನ್ನ ಡ್ಯೂಟಿಗೆ ಕಳಿಸ್ಬಿಟ್ಟು ನಾನು ಮನೆ ಒಳಗಡೆ ಬಂದೆ. ಜಾನಿನೂ ಕರ್ಕೊಬಂದೆ ಒಳಗೆ. ಕಾವ್ಯ ಇನ್ನೂ ಮಲಗಿದ್ಲು. ಪಾಪ ಮಲ್ಕೊಳ್ಳಿ ಅಂತ, ಅವಳಿಗೂ ಸಾಕಾಗಿರುತ್ತಲ್ಲ ಕೆಲಸ ಮಾಡಿ ಅಂತ ಅಂದ್ಬಿಟ್ಟು ಅವಳನ್ನೇನು ಏಳಿಸಿಲ್ಲ ನಾನು. ನಾನೇ ಎಲ್ಲ ಕೆಲಸ ನಾನೇ ಮಾಡಿಕೊಂಡೆ. ಕೆ ಮನೆ ಒಳಗಡೆ ಕೆಲಸ ಎಲ್ಲ ಮುಗಿಸಿ, ನೋಡಿ, ನಾನು ಕಾಫಿ ಎಲ್ಲ ಕುಡಿದು ಟೆರೆಸ್ ಮೇಲೆ ಬಂದಿದ್ದೀನಿ. ಸ್ವಲ್ಪ ಕೆಲಸ ಎಲ್ಲ ಮುಗಿಸೋಣ ಬೇಗ ಬೇಗ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ಕಸ ಹೊಡಿಯೋಣ ಅಂತ. ಇಲ್ಲೂ ಅಷ್ಟೇ ನೋಡಿ, ಜಾನಿ ಕಟ್ಟಿದ್ದೀನಿ. ಕಟ್ಬಿಟ್ಟು ಅಲ್ಲೂ ಮೇಲೆ ಒಂದು ಮ್ಯಾಟ್ ಹಾಕಿದ್ದೀನಿ, ಮಲ್ಕೊಂಡಿದ್ದಾನೆ. ಸೂರ್ಯದೇವರು ಈಗ ಬರ್ತಾ ಇದ್ದಾರೆ ನೋಡಿ. ಅಂದರೆ ನಾನು ಎಷ್ಟು ಬೇಗ ಟೆರೆಸಿಗೆ ಬಂದಿರ್ಬೋದು ಅಂತ ಗೆಸ್ ಮಾಡಿ, ಟೈಮ್ ಎಷ್ಟಾಗಿರ್ಬೋದು ಇವಾಗ ಅಂತ. ಒಂದು 6:30, 7 ಗಂಟೆ ಅಷ್ಟೇ. ಅಷ್ಟು ಬೇಗನೆ ನಾನು ಟೆರೆಸಿಗೆ ಬಂದಿದ್ದೀನಿ ಇವತ್ತು. ಸ್ವಲ್ಪ ಬೇಗ ಕೆಲಸ ಎಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ಎಷ್ಟು ಬೇಗ ಎದ್ರೂ ಕೆಲಸಗಳೇ ಆಗೋದಿಲ್ಲ, ಟೈಮ್ ಆಗೇ ಹೋಗುತ್ತೆ. ಯಾಕೆಂದರೆ ನಾನು ಒಬ್ಬಳೇ ಗಾರ್ಡನ್ ಕೆಲಸ ನೋಡಿಕೊಂಡು ಮತ್ತು ಮನೆಯಲ್ಲಿ ಕೆಲಸಗಳೆಲ್ಲ ನೋಡಿ ಮಾಡಬೇಕಲ್ಲ, ಹಂಗಾಗಿ ಇನ್ನು ಕಾವ್ಯ ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಅವಳಿಗೆ ತಿಂಡಿ ಎಲ್ಲ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ಕೆಲಸಗಳೇ ಆಗಲ್ಲ. ನೋಡಿ, ಟೆರೆಸಲ್ಲಿ ಕಸ ಎಲ್ಲ, ಗಾರ್ಡನ್ ಕಸ ಎಲ್ಲ ಹೊಡೆದು ಅಲ್ಲಿ ಕೆಲಸ ಎಲ್ಲ ಮುಗಿಸಿ ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಈಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಪುರಿ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ರೆಸಿಪಿನ ನಾನು ಇನ್ನೊಂದು ಚಾನಲಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಭಾಗ್ಯ ಚಂದ್ರು ವ್ಲಾಗ್ಸ್ ಅಂತ ಇದೆ ನೋಡಿ, ಆ ಚಾನಲಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಪುರಿ ಉಪ್ಪಿಟ್ಟೆಲ್ಲ ರೆಡಿ ಆಯ್ತು ಇವಾಗ. ನೋಡಿ, ಕಾವಿನ್ಗೆ ಸ್ವಲ್ಪ ಹೂ ಕಟ್ಕೊಡೋಣ ಅಂತ ಅಂದ್ಬಿಟ್ಟು ಹೂ ಕಟ್ಟುತ್ತಾ ಇದ್ದೀನಿ. ಹೂ ಕಟ್ಟೋಕ್ಕೂ ಟೈಮ್ ಇರೋದಿಲ್ಲ ನನಗೆ, ಅಷ್ಟು ಕೆಲಸಗಳು. ನೋಡಿ, ಸ್ವಲ್ಪ ಕಟ್ಟಿ ಸ್ವಲ್ಪ ಹಂಗೆ ಇಟ್ಟಿದ್ದೀನಿ. ನೋಡಿ, ಕಾವಿನ ತಿಂಡಿ ಹಾಕ್ಕೊಟ್ಟು ಅವಳು ತಿಂತಿದ್ದಾಳೆ, ಸ್ಕೂಲಿಗೆ ಹೋಗೋಕ್ಕೆ ರೆಡಿಯಾಗಿದ್ದಾಳೆ. ನೋಡಿ, ಇಷ್ಟು ಹೂ ಕಟ್ಕೊಟ್ಟಿದ್ದೀನಿ ಅವಳಿಗೆ ಮುಡ್ಕೊಂಡು ಹೋಗೋದಕ್ಕೆ. ಡೈಲಿ ಇಷ್ಟು ಸಿಗುತ್ತೆ ನಮಗೆ, ನಮ್ಮ ಗಾರ್ಡನ್ನಲ್ಲೇ ಬಿಟ್ಟಿರೋದು ಹೂವು ಇದು. ಡೈಲಿ ಇಷ್ಟು ಸಿಕ್ಕೇ ಸಿಗುತ್ತೆ. ಇನ್ನು ಅವಳು ಸ್ಕೂಲಿಗೆಲ್ಲ ಹೋದ್ಮೇಲೆ ಇನ್ನು ನಾನು ತಿಂಡಿ ತಿಂದು ಮನೆ ಕೆಲಸ ಮಾಡ್ಕೋಬೇಕು. ತಿಂಡಿ ಎಲ್ಲ ಆಯಿತು ನಂದು, ಜಾನಿಗೂ ಊಟ ಎಲ್ಲ ಹಾಕಿ ಇವಾಗ ನಾನು ಸ್ವಲ್ಪ ಬಟ್ಟೆಗಳಿತ್ತು ಮಿಷಿನ್ಗೆ ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆ ಎಲ್ಲ ಒಣಗಾಕಿ ಬಂದೆ. ಸ್ವಲ್ಪ ಅಂಗಡಿಗೆ ಹೋಗಿದ್ದೆ ನಾನು, ಸ್ವಲ್ಪ ಒಂದು ಸಕ್ಕರೆ ಎಲ್ಲ ಖಾಲಿಯಾಗಿತ್ತಲ್ಲ ತಗೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ನೋಡಿ, ಅದು ತಗೊಬಂದಿದ್ದೀನಿ. ಅಂದರೆ ತರ್ತೀವಿ ನಾವು, ಒಂದೇ ಸರಿ ತಂದಿಟ್ಕೊತೀವಿ. ಅಂದರೆ ಸಕ್ಕರೆ ಬೇಗ ಖಾಲಿಯಾಗುತ್ತೆ, ನಾವು 2 ಟೈಮ್ 3 ಟೈಮ್ ಟೀ ಮಾಡ್ತಾನೆ ಇರ್ತೀವಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ಖಾಲಿಯಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಖಾಲಿಯಾದಂಗೆಲ್ಲ ತಗೊಂಡು ಬರಲೇಬೇಕಲ್ಲ. ಮತ್ತು ಈರುಳ್ಳಿ ಇರಲಿಲ್ಲ, ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು. ಹಂಗಾಗಿ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬಿಟ್ಟು ಈರುಳ್ಳಿ ಎಲ್ಲ ತಗೊಬಂದ್ವಿ. ಈರುಳ್ಳಿ 100 ರೂಪಾಯಿಗೆ 3 kg ಅಂದರು. ನಾನು ಸಪ್ರೇಟ್ ಸಪ್ರೇಟ್ ಕಟ್ಸ್ಕೊಂಡಿದ್ದೀನಿ, ಒಟ್ಟಿಗೆ ಬೇಡ ಅಂತ ಅಂದ್ಬಿಟ್ಟು 2 ಕವರಲ್ಲಿ ಕಟ್ಸ್ಕೊಂಡಿದ್ದೀನಿ. ಇನ್ನು ಬೆಳ್ಳುಳ್ಳಿ ನಾನೊಂದು ಅರ್ಧ kg ತೊಗೊಂಡೆ 100 ರೂಪಾಯಿ. ಅಂದರೆ ಸ್ವಲ್ಪ ಚೆನ್ನಾಗಿರೋದು ರೇಟ್ ಜಾಸ್ತಿ ಇತ್ತು, ಕಾಲು ಕೆ ಜಿನೇ 80 ರೂಪಾಯಿ ಇತ್ತು. ಹಂಗಾಗಿ ಬೇಡ ಅಂತ ಅಂದ್ಬಿಟ್ಟು ನಾನು ಒಂದು ಅರ್ಧ kg ತೊಗೊಂಡೆ 100 ರೂಪಾಯಿ ಕೊಟ್ಟು. ಇದು ಈರುಳ್ಳಿನ ಸಪ್ರೇಟ್ ಸಪ್ರೇಟ್ ಕಟ್ಟಿಸ್ಕೊಂಡಿದ್ದೀನಿ ನಾನು. ಮತ್ತು ಇದು ನಮ್ಮ ಮಗ ಆಯ್ತಲ್ಲ, ಸಣ್ಣ ಮಗ ಮನೇಲಿ, ಕಾವಿಂಗೆ ಅಂತ ಕುರ್ಕುರೆ ತಗೊಬಂದಿದ್ದೀನಿ 2. ಇನ್ನೊಂದು 1 kg ಎಣ್ಣೆ. ಮೊನ್ನೆ ಡಿಮಾರ್ಟಿಗೆ ಹೋಗಿದ್ವಿ, ಅದು ತರೋದು ನೆನಪೇ ಆಗಲಿಲ್ಲ, ಮರ್ತೋಯ್ತು. ಹಂಗಾಗಿ ಇವಾಗ ತಗೊಬಂದೆ. ಇನ್ನು ಮಿಕ್ಕಿದ್ದು ಮನೆಗೆ ಏನೇನು ಸ್ವಲ್ಪ ಸ್ವಲ್ಪ ಐಟಮ್ ತಗೊಬಂದಿದ್ದೀನಿ. ಗಸಗಸೆ ಒಂದು 50 ಗ್ರಾಮು, 50 ಗ್ರಾಮ್ಗೆ 70 ರೂಪಾಯಿ ಕಾಸ್ಟ್ಲಿ ಗಸಗಸೆ, ಹಂಗಾಗಿ ಸ್ವಲ್ಪ ತಗೊಬಂದೆ. ಇನ್ನು ಇದು ಮೈಸೂರು ಬೇಳೆ, ಸ್ವಲ್ಪ ರೆಮಿಡಿ, ಹೋಮ್ ರೆಮಿಡಿ ಮಾಡಬೇಕು ಬಂಗಿಗೆ ಅಂತ ಅಂದ್ಬಿಟ್ಟು ಅದನ್ನು ತಗೊಬಂದಿದ್ದೀನಿ. ಅದನ್ನು ವೀಡಿಯೋ ಹಾಕ್ತೀನಿ ಮುಂದಿನ ವೀಡಿಯೋದಲ್ಲಿ. ಇನ್ನು ಇದು ಟೀ ಪೌಡ್ರು ಕಣ್ಣನ್ ದೇವನು, ನಾವು ಯಾವಾಗಲೂ ಉಪಯೋಗಿಸೋದು ಕಣ್ಣನ್ ದೇವನೇ, ತುಂಬ ಚೆನ್ನಾಗಿರುತ್ತೆ ಇದು ಕಣ್ಣನ್ ದೇವನ್ ಟೀ ಪುಡಿ. ಹಂಗಾಗಿ ಇದು ಕಾಲು ಕೆ ಜಿ, ಇದು ಕಾಲು ಕೆ ಜಿಗೆ 70 ರೂಪಾಯಿ. ಅಂದರೆ ಚೆನ್ನಾಗಿರುತ್ತೆ ಇದು ಟೀ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾವು ಇದನ್ನೇ ಯೂಸ್ ಮಾಡೋದು. ಇದು ನೋಡಿ, ಚೇಂಜ್ ಇಲ್ಲ ಅಂದ್ಬಿಟ್ಟು 4 ಚಿಕ್ಕ ಶಾಂಪು ಕೊಟ್ಟಿದ್ದಾರೆ. ಹಿಂಗೆ ಅಂಗಡಿಯವ್ರು ಮಾಡೋದು, ಚೇಂಜ್ ಕೊಡಲ್ಲ, ಚೇಂಜ್ ಬದಲಿಗೆ ಹಿಂಗೆ ಮಾಡ್ತಾರೆ. ಮತ್ತು ಇನ್ನು ಕೋಲ್ಗೇಟು, ನಾವು ಸಾಲ್ಟ್ದೇ ಕೋಲ್ಗೇಟ್ ತರೋದು, ಹಂಗಾಗಿ ಅದೆರಡು ಕೋಲ್ಗೇಟ್ ತಗೊಂಡೆ. ಇನ್ನು ಇದು ನೆಸ್ಕೆಫೆ ಸನ್ರೈಸು 2-2 ರೂಪಾಯಿದು ಕಾಫಿ ಪುಡಿ ಒಂದು ಶೀಟ್ ತಗೊಂಡೆ. ನಮ್ಮ ಯಜಮಾನ್ರು ಅವರೇನೋ ಮನೇಲಿದ್ದಾಗ ಬೆಳಗ್ಗೆ ಟೈಮು ಟೀ ಕುಡಿಯಲ್ಲ, ಕಾಫಿನೇ ಬೇಕು ಅಂತಾರೆ. ಅದಕ್ಕೋಸ್ಕರ ನಾನು ಅದು ಸನ್ರೈಸು ಒಂದು ಶೀಟ್ ಕಾಫಿ ಪುಡಿ ತಂದಿರ್ತೀನಿ. ಮತ್ತು ಅದು ಕಾವಿನ್ಗೆ ಶಾಂಪು ಅಂತ ಅಂದ್ಬಿಟ್ಟು 2 ಶೀಟು ಇಂದುಲೇಖ ಶಾಂಪು, ಅವಳು ಬೇರೆ ಹಾಕಲ್ಲ, ಅದನ್ನೇ ಹಾಕೋದು. ನಾನು ಸ್ವಲ್ಪ ಕರಿಬೇವು ತಗೊಂಡೆ, ಮಾರ್ಕೆಟ್ಗೆ ಹೋಗಿದ್ನಲ್ಲ ಅಂತ ಕರಿಬೇವು ತಗೊಂಡು ಸ್ವಲ್ಪ ಬಟಾಣಿ ತಗೊಂಡೆ. ಬಟಾಣಿ ಕಾಲು ಕೆಜಿ 30 ರೂಪಾಯಿ ಅಂದರು, ನಾನು ಬೇಡ ಅಂತ ಬತ್ತಿದ್ದೆ. ಆವಾಗ ಅರ್ಧ ಕೆಜಿ 50 ರೂಪಾಯಿ ಕೊಡ್ತೀನಿ ಬನ್ನಿ ಅಂದರು, ಹೋಗಿ ತಗೊಂಡೆ. ಮತ್ತು ಅಲ್ಲಿ ಈರುಳ್ಳಿ ತಗೋಬೇಕಾದ್ರೇ ಈರುಳ್ಳಿ ಸಿಪ್ಪೆ ಗಿಡಗಳಿಗೆ ಬೇಕಾಗುತ್ತೆ ಅಂತ ಸಿಪ್ಪೆನೂ ಇಸ್ಕೊಂಡು ತಗೊಬಂದೆ. ಇನ್ನು ಅಕ್ಕಿ ಬುಲೆಟು, ನಾವು ಅದೇ ತರೋದು ಬುಲೆಟ್ ರೈಸು. ನೋಡಿ ಎಲ್ಲ ಕ್ಲೀನ್ ಮಾಡಿ ಒಂದು ಡಬ್ಬಿನಲ್ಲಿ ತುಂಬಿಡ್ತಾ ಇದ್ದೀನಿ. ಮತ್ತು ಅವಾಗವಾಗ ಇದು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಒಂದೇ ಸತಿ ಎಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊಬಿಡ್ತೀನಿ. ಸಂಜೆ ಇವಾಗ 3:30 ಆಯಿತು. ಇನ್ನು ಕಾವ್ಯ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಮೇಲ್ಗಡೆ ಗಾರ್ಡನ್ದೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಬಂದಿದ್ದೀನಿ. ಇವಾಗ ಇದನ್ನೆಲ್ಲ ಕಸ ಎಲ್ಲ ಗುಡಿಸಿ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಈಗ ಕಾವ್ಯ ಬರೋ ಅಷ್ಟೊತ್ತಿಗೆ ಮನೆಗೆ ಹೋಗಬೇಕು. ಅವಳು ಬಂದಮೇಲೆ ಅವಳಿಗೊಂದು ಸ್ವಲ್ಪ ಕಾಫಿ ಎಲ್ಲ ಮಾಡಿಕೊಟ್ಟು ಆಮೇಲೆ ಇನ್ನು ನಮ್ಮದು ಅಡುಗೆ ಕೆಲಸ ಎಲ್ಲ ಶುರು ಮಾಡ್ಕೋಬೇಕು. ನೋಡಿ Johny ಏನು ಮಾಡ್ತಾ ಇದ್ದಾನೆ ಅಲ್ಲಿ. ನಾನು ಕಸ ಗುಡಿಸ್ತಾ ಇದ್ದರೆ ಅವನು ಆಟ ಆಡ್ತಾ ಇದ್ದಾನೆ. ನಾನು ಅಲ್ಲಿ ಕಸ ಗುಡಿಸಿದ್ರೆ ಮತ್ತೆ ಅವನು ಆ ಕಡೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಬಿಡ್ತಾನೆ ಆ ಎಲೆಗಳೆಲ್ಲನೂ. ಮತ್ತೆ ನನಗೆ ಡಬಲ್ ಡಬಲ್ ಕೆಲಸ ಮಾಡ್ತಾನೆ ಅವನು. ಯಾವಾಗಲೂ ಇದೇ ಥರನೇ ಮಾಡೋದು ಅವನು, ಎಲ್ಲ ಡಬಲ್ ಡಬಲ್ ಕೆಲಸಗಳೇ ಮಾಡಿಕೊಡೋದು ನನಗವನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.